ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ, ಸುತನ ಮತ್ತು ಪವಿತ್ರ ಆತ್ಮನ ನಾಮದಲ್ಲಿ ಆಮೆನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರ ವಾಕ್ಯವನ್ನು ಧ್ಯಾನಿಸುವ ಈ ವಚನಾಮೃತ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಪ್ರತಿಯೊಬ್ಬರ ನಮ್ಮ ಮನೆಗಳಲ್ಲಿ ನೋವಿನ ದುಃಖದ ಘಟನೆಗಳು ನಡೆಯುತ್ತವೆ. ಅದರಲ್ಲಿಯೂ ಹೆಚ್ಚಾಗಿ ನಮ್ಮ ಕುಟುಂಬದಲ್ಲಿ ಒಂದು ಮರಣ ಸಂಭವಿಸಿದಾಗ ನಮಗೆ ಉಂಟಾಗುವ ಆ ಮನಸ್ಸಿನ ನೋವು, ನಮ್ಮಲ್ಲಿ ಉಂಟಾಗುವ ಆ ದುಃಖ, ಇದನ್ನು ಯಾವ ರೀತಿಯಲ್ಲಿ ನಾವು ಸ್ವೀಕರಿಸುವುದು, ಯಾವ ರೀತಿಯಲ್ಲಿ ಇಂಥ ಪರಿಸ್ಥಿತಿಯನ್ನು ಎದುರಿಸುವುದು, ಇದರ ಬಗ್ಗೆ ದೇವರ ವಾಕ್ಯ ನಮಗೆ ಇವತ್ತು ಜ್ಞಾನವನ್ನು ನೀಡುತ್ತೆ. ದೇವರ ವಾಕ್ಯವನ್ನು ಧ್ಯಾನಿಸೋಣ. ದುಃಖಗಳು ಖಂಡಿತ ಬರುತ್ತವೆ, ಮನುಷ್ಯ ನೋವು ಉಣ್ಣಬೇಕಾಗುತ್ತೆ. ಆದರೆ ಅದನ್ನು ಯಾವ ರೀತಿಯಲ್ಲಿ ಸ್ವೀಕರಿಸುವುದು ಎಂಬುದು ಬಹಳ ಮುಖ್ಯ. ಎಷ್ಟೇ ಒಂದು ಕಷ್ಟದ ಪರಿಸ್ಥಿತಿ ಆಗಲಿ, ಆ ನೋವನ್ನು ಅನುಭವಿಸಿ, ಆ ನೋವನ್ನು ಸ್ವೀಕರಿಸಿ ಧೈರ್ಯದಿಂದ ಬದುಕುವುದು ಬಹಳ ಮುಖ್ಯ. ಅದಕ್ಕೆ ಬೇಕು ಹೃದಯ ಪರಿಶುದ್ಧಿ, ದೇವರ ಮೇಲೆ ವಿಶ್ವಾಸ. ದೇವರ ಮೇಲೆ ವಿಶ್ವಾಸವಿದ್ದರೆ, ಹೃದಯ ಪರಿಶುದ್ಧ ಇದ್ದರೆ, ಯಾವುದೇ ಸಂಕಷ್ಟದಲ್ಲೂ ನಾನು ಜೀವಿಸಲಿಕ್ಕೆ ಸಾಧ್ಯವಾಗುತ್ತೆ. ಅದರ ಬಗ್ಗೆ ನಮಗೆ ದೇವರ ವಾಕ್ಯ ಇವತ್ತು ಬೆಳಕನ್ನು ನೀಡುತ್ತೆ. ದೇವರ ವಾಕ್ಯವನ್ನು ಧ್ಯಾನಿಸೋಣ.
ಇವತ್ತಿನ ದೇವರ ವಾಕ್ಯ ಶಿರಾಕನ ಗ್ರಂಥದಿಂದ ಆರಿಸಲಾಗಿದೆ. ಅಧ್ಯಾಯ 38 ವಾಕ್ಯ 16ರಿಂದ ನಾವು ಧ್ಯಾನಿಸೋಣ. ಮಗನೇ, ತೀರಿ ಹೋದವನ ಬಗ್ಗೆ ಕಣ್ಣೀರು ಸುರಿಸು, ದುಃಖಾಕ್ರಾಂತನಾಗಿ ಗೋಳಾಟವನ್ನು ಆರಂಭಿಸು. ಘನತೆಗೆ ತಕ್ಕಂತೆ ಅವನ ಪಾರ್ಥಿವ ಶರೀರವನ್ನು ಅಲಂಕರಿಸು, ಅವನ ಶವ ಸಂಸ್ಕಾರವನ್ನು ಗೌರವದಿಂದ ನೆರವೇರಿಸು. ಸಹೋದರ ಸಹೋದರಿಯರೇ, ಮರಣವನ್ನು ಯಾವ ರೀತಿ ಸ್ವೀಕರಿಸಬೇಕು ಎಂಬುದರ ಬಗ್ಗೆ ದೇವರ ವಾಕ್ಯ ನಮಗೆ ಹೇಳುತ್ತೆ. ತೀರಿ ಹೋದವನ ಬಗ್ಗೆ ಕಣ್ಣೀರು ಸುರಿಸು. ಖಂಡಿತವಾಗಿಯೂ ಯಾವೊಬ್ಬ ವ್ಯಕ್ತಿ ನಮ್ಮವನಾಗಿದ್ದರೆ, ಆತನ ಮೇಲೆ ನಮಗೆ ಪ್ರೀತಿ ಇದ್ದರೆ, ಆ ವ್ಯಕ್ತಿ ನಮ್ಮಲ್ಲಿ ನಮ್ಮವನೆಂಬ ಅನಿಸಿಕೊಂಡೆ ನಾವು ಜೀವನದಲ್ಲಿ ಬಾಳಿದರೆ ಅವನು ಯಾವತ್ತೂ ನಮ್ಮವನು. ಇಂಥ ಒಂದು ವ್ಯಕ್ತಿ ನಮ್ಮ ಕುಟುಂಬದಲ್ಲಿ ತೀರಿದರೆ, ಇಂಥ ಮರಣದ ಸನ್ನಿವೇಶದಲ್ಲಿ ಹೃದಯ ಭಾರವಾಗುವುದು ಸಹಜ. ಯಾಕೆಂದರೆ ನಮ್ಮವನೆಂಬವರು ಇದ್ದವರು ಇನ್ನೂ ಇಲ್ಲ. ನಾನು ಪ್ರೀತಿಸಿದ ವ್ಯಕ್ತಿ ಇನ್ನು ಮುಂದೆ ನನ್ನೊಂದಿಗೆ ಇಲ್ಲ, ಕಳ್ಕೊಂಡಿದ್ದೇನೆ. ಇದನ್ನು ಯಾವ ರೀತಿ ನಾನು ಎದುರಿಸಲಿ? ಈ ದುಃಖವನ್ನು ಯಾವ ರೀತಿ ಸ್ವೀಕರಿಸಿ ನಾನು? ಖಂಡಿತ ನಾವು ಕಣ್ಣೀರನ್ನು ಸುರಿಸ್ತೇವೆ, ದುಃಖಾಕ್ರಾಂತವಾಗಿ ಗೋಳಾಟವನ್ನು ಆರಂಭಿಸ್ತೇವೆ. ನಾವು ನೋಡಿದ್ದೇವೆ, ಎಷ್ಟೋ ಪರಿಸ್ಥಿತಿಯಲ್ಲಿ ಮರಣವೊಂದು ಸಂಭವಿಸಿದಾಗ ಆ ಮನೆಯಲ್ಲಿ ಗೋಳಾಟ, ಚೀರಾಟ, ಬೊಬ್ಬೆ ಇದೆಲ್ಲ ಸ್ವಾಭಾವಿಕವಾಗಿ ಇರುತ್ತೆ. ಯಾಕೆಂದರೆ ಆ ಮನುಷ್ಯನಲ್ಲಿ ನಮಗಿರುವ ಪ್ರೀತಿ, ಆ ಪ್ರೀತಿ ಹೃದಯದಿಂದ ಹರಿದು ಬರಬೇಕು. ಇದೇ ರೀತಿ ಮುಂದೆ ದೇವರ ವಾಕ್ಯ ಹೇಳುತ್ತೆ, ಯಾವ ರೀತಿ ನೀನು ಆ ಪ್ರೀತಿಯಿಂದ ದುಃಖದಲ್ಲಿ ಚೀರಾಡುತ್ತೀಯ, ಗೋಳಾಡುತ್ತೀಯ, ಅದೇ ರೀತಿಯಲ್ಲಿ ನೀನು ಆ ಮರಣವನ್ನು ಹೊಂದಿದ ವ್ಯಕ್ತಿಗೆ ಗೌರವ ಮತ್ತು ಘನತೆಯನ್ನು ಅರ್ಪಿಸಬೇಕು. ಆತನ ಶವ ಸಂಸ್ಕಾರವನ್ನು ಗೌರವದಿಂದ ನೆರವೇರಿಸು. ಇದು ಬಹಳ ಮುಖ್ಯ. ಆದ್ದರಿಂದ ಸಹೋದರ ಸಹೋದರರೇ, ಪ್ರತಿಯೊಬ್ಬ ಮೃತ ವ್ಯಕ್ತಿ ನಮ್ಮ ಜೀವನದಲ್ಲಿ ಒಬ್ಬ ಒಳ್ಳೆಯ ಪ್ರೀತಿಸುವಂಥ ವ್ಯಕ್ತಿ ಆಗಿರಬೇಕು.
ಅವರಲ್ಲಿ ನಾವು ಗೌರವವನ್ನು ತೋರಿಸಬೇಕು. ಮರಣ ಎಂಬುದು ಒಂದು ಅಗಲುವಿಕೆ. ಈ ಅಗಲುವಿಕೆಯಲ್ಲಿ ಆ ನೋವು ಅಂತ ಎಂಬುದು ಇದೆ, ಅದನ್ನು ನಾವು ಸ್ವೀಕರಿಸಬೇಕು. ಏನೋ ದೇವರ ವಾಕ್ಯ ಇವತ್ತು ಹೇಳುವ ವಿಷಯ ಸ್ಪಷ್ಟವಾಗಿ ಇಷ್ಟಂದರೆ, ಯಾವುದನ್ನು ನೀನು ಮಾಡ್ತೀಯ, ಒಬ್ಬ ವ್ಯಕ್ತಿಯ ಬಗ್ಗೆ ನಿನ್ನ ನೋವನ್ನು ನೀನು ತೋರಿಸ್ತಾ ಇದೆಯಾ, ಎಲ್ಲವೂ ಆ ಮನುಷ್ಯನ ಬಗ್ಗೆ ಇರುವ ಗೌರವ ಮತ್ತು ಪ್ರೀತಿಯಾಗಿರಬೇಕು. ಮುಂದೆ ದೇವರ ವಾಕ್ಯ ಹೇಳುತ್ತೆ, ಅತ್ತು ಪ್ರಲಾಪಿಸು, ಗೋಳಾಟ ಮಾತ್ರ ಮನಪೂರ್ವಕವಾಗಿರಲಿ. ಗೋಳಾಟ ಮಾತ್ರ ಮನಪೂರ್ವಕವಾಗಿರಲಿ. ನಿನ್ನ ಶೋಕಾಚರಣೆ ಮೃತನ ಘನತೆಗೆ ತಕ್ಕಂತಿರಲಿ. ಒಂದೆರಡು ದಿನವಾದರೂ ಅವನ ಬಗ್ಗೆ ಟೀಕೆ ನಿನ್ನ ಬಾಯಿಯಿಂದ ಬಾರದಿರಲಿ. ಅನಂತರ ನಿನ್ನ ದುಃಖಕ್ಕೆ ಉಪಶಮನ ದೊರಕಲಿ. ಸಹೋದರ ಸಹೋದರರೇ, ಇದು ಬಹಳ ಮುಖ್ಯ. ಇವತ್ತು ನಾನು ಅದೆಷ್ಟೋ ನಾನು ಒಬ್ಬ ಧರ್ಮಗುರುವಾಗಿ ಹಲವು ವಿಚಾರಣಾ ಕೇಂದ್ರಗಳನ್ನು ಸೇವೆ ಸಲ್ಲಿಸಿದ್ದೇನೆ. ಒಂದೊಂದು ವಿಚಾರಣಾ ಕೇಂದ್ರದಲ್ಲಿ 6-7 ವರ್ಷ ನಾನು ಇದ್ದೆ. ಪ್ರತಿಯೊಂದು ವಿಚಾರಣೆ ಕೇಂದ್ರದಲ್ಲಿ ಇರುವಾಗ ಕಂಡುಕೊಂಡಂಥ ಒಂದು ವಿಷಯ, ಒಬ್ಬ ವ್ಯಕ್ತಿ ಜೀವಂತವಾಗಿರುವಾಗ ಅವನೊಂದಿಗೆ ಯಾರೂ ಇರಲ್ಲ. ಒಬ್ಬ ವ್ಯಕ್ತಿ ಜೀವಂತನಾಗಿರ್ತಾನೆ, ಅವನು ಜೀವಂತನಾಗಿರುವ ಹಲವು ರೀತಿಯ ನೋವನ್ನು ಅನುಭವಿಸ್ತಾನೆ, ಏಕಾಂತವನ್ನು ಅನುಭವಿಸ್ತಾನೆ. ಆತನ ಮಕ್ಕಳು ಅವನೊಟ್ಟಿಗೆ ಮಕ್ಕಳಿದ್ದಾರೆ, ಅವನೊಟ್ಟಿಗಿಲ್ಲ, ಎಲ್ಲೋ ಪರವೂರಿನಲ್ಲಿದ್ದಾರೆ. ಈತನು ರೋಗದಲ್ಲಿದ್ದಾನೆ, ಅದಕ್ಕೆ ನರಳಾಡ್ತಿದ್ದಾನೆ, ನೋಡಿಕೊಳ್ಳಲಿಕ್ಕೆ ಯಾರೂ ಇಲ್ಲ, ಯಾರೋ ಕೆಲಸದವ್ರು ನೋಡಿಕೊಳ್ತಿದ್ದಾರೆ. ಅವನ ಬಗ್ಗೆ ವಿಚಾರಿಸುವವರು ಯಾರೂ ಇಲ್ಲ, ಅವನನ್ನು ಅರ್ಥ ಮಾಡಿಕೊಳ್ಳುವವರು ಯಾರೂ ಇಲ್ಲ. ಆ ಜೀವನದ ರೋಗದ ಕಷ್ಟದ ಸನ್ನಿವೇಶಗಳಲ್ಲಿ ಆತನು ಪ್ರೀತಿಸುವವರು ಯಾರೂ ಇಲ್ಲ, ಆತನ ಬಗ್ಗೆ ಗೋಳಾಟ ಆಡುವವರು ಇಲ್ಲ, ಅತ್ತು ಪ್ರಲಾಪಿಸುವವರು ಯಾರೂ ಇಲ್ಲ ಜೀವವಿರುವಾಗ. ಆದರೆ ಅದೇ ಮನೆಯಲ್ಲಿ ನಾನು ಕಂಡಂಥ ವಿಷಯ, ಮರಣ ಹೊಂದಿದಾಗ ಎಂತಹ ಗೋಳಾಟ, ಎಂತಹ ಚೀರಾಟ, ಎಂತಹ ಬೊಬ್ಬೆ. ಜೀವ ಇರುವಾಗ ನೋಡಲಿಕ್ಕೊಂದು ದೃಷ್ಟಿಯನ್ನು ಹಾಕಲಿಕ್ಕೆ ಬರದವರು ಆ ಶವದ ಮೇಲೆ ಬಂದು ಎರಗಿ ಬೊಬ್ಬೆ ಹಾಕಿ, ಆ ನನ್ನ ಬಿಟ್ಟು ಹೋದೆಯ ಅಪ್ಪ ಅಮ್ಮ ಬಿಟ್ಟು ಹೋದೆ ಅಂತ ಬೊಬ್ಬೆ ಹೊಡೆದು ಕಂಡಂಥ, ಕಣ್ಣಿನಲ್ಲಿ ಕಂಡಂಥ ವಿಷಯ ಸಹೋದರ ಸಹೋದರರೇ. ಇಂಥ ಅನೇಕ ಸನ್ನಿವೇಶಗಳು ನಾನು ಪ್ರತ್ಯಕ್ಷವಾಗಿ ನೋಡಿಕೊಂಡಿದ್ದೇನೆ. ಇದೇ ದೇವರ ವಾಕ್ಯ ನಮಗೆ ಹೇಳುತ್ತೆ, ಗೋಳಾಡು ಸಹೋದರ ಸಹೋದರಿ, ಚೀರಾಡು ಪರವಾಗಿಲ್ಲ, ಯಾರು ನಿನ್ನವರು ಸತ್ತಾಗ ದುಃಖದಲ್ಲಿ ಗೋಳಾಡು, ಅವರ ಬಗ್ಗೆ ಗೌರವದಿಂದ ಖಂಡಿತ ಘನತೆಯಿಂದ ಅವರಿಗೊಂದು ಒಳ್ಳೆಯ ಶವ ಸಂಸ್ಕಾರವನ್ನು ನೀಡು. ಅದು ಬಹಳ ಮುಖ್ಯ. ಅದು ನಿನ್ನ ಹೃದಯದಿಂದ ಬರಬೇಕು. ಆದರೆ ಜೀವ ಇರುವಾಗ ನೀನೆಲ್ಲಿದ್ದೆ? ಜೀವ ಇರುವಾಗ ಈ ವ್ಯಕ್ತಿಯ ನೋವನ್ನು ಕೊಂಚವೂ ನೀನು ಅರ್ಥ ಮಾಡಿಕೊಂಡು ಇಲ್ಲವೆಂದಾದರೆ, ಜೀವವಿರುವಾಗ ಆ ವ್ಯಕ್ತಿಯ ಆ ಕಣ್ಣೀರನ್ನು ಒರೆಸುವಂಥ ಒಂದು ಅಲ್ಪ ಮನಸ್ಸು ನೀನು ಮಾಡಿಲ್ಲವೆಂದಾದರೆ, ಈ ನಿನ್ನವರೆಂಬವರು ಜೀವವಿರುವಾಗ ಅವರಿಗೊಂದು ಏನು ಸ್ವಲ್ಪ ಹೊಟ್ಟೆಗೆ ನೀಡಿ ಅವರೊಂದು ಕೊಂಚ ಸೇವೆಯನ್ನು ನೀನು ಮಾಡಿಲ್ಲವೆಂದಾದರೆ, ನೀನು ಕೇವಲ ಸಾಯುವಾಗ ಶವದ ಬಳಿ ಬಂದು ಅಥವಾ ಸಮಾಧಿ ಬಳಿ ಬಂದು ಗೋಳಾಡಿದರೆ ಏನು ಪ್ರಯೋಜನ ಸಹೋದರ ಸಹೋದರಿ? ಯಾಕಂದರೆ ಈ ನಿನ್ನ ಸತ್ತವರು ತಂದೆ ಆಗಿರಲಿ, ತಾಯಿ ಆಗಿರಲಿ, ಸಹೋದರರಾಗಿರಲಿ, ಗಂಡ ಆಗಲಿ, ಹೆಂಡತಿ ಆಗಲಿ, ಅವರು ಕೇಳುವ ಸ್ಥಿತಿಯಲ್ಲಿ ಇಲ್ಲ. ಯಾಕಂದರೆ ಅದು ಅವರು ನಿರ್ಜೀವ ಆಗಿರ್ತಾರೆ. ಅದನ್ನೇ ನೀನು ಜೀವ ಇರುವಾಗ ಮಾಡಿದರೆ ಅದೆಷ್ಟೋ ಸಂತೋಷವಾಗ್ತಿತ್ತು ಅವರಿಗೆ, ನಿನ್ನನ್ನು ಮೆಚ್ಚಿಕೊಳ್ತಿದ್ರು. ನನ್ನವರೆಂಬ ಇದ್ದೋ ನನ್ನೊಟ್ಟಿಗೆ ಇದ್ದರೆ ಸಂತೋಷದ ಬಹುಶಃ ಅದೆಷ್ಟೋ ಇನ್ನು ಕೆಲವು ಹೆಚ್ಚಿನ ಕಾಲ ಅವರು ಬಾಳ್ತಿದ್ರೋ ಏನೋ. ಇದು ನಾವು ಯೋಚನೆ ಮಾಡಲ್ಲ. ವ್ಯಕ್ತಿ ಜೀವಂತವಿರುವಾಗ ಅವರ ಮೌಲ್ಯ ನಮಗೆ ತಿಳಿಯೋದಿಲ್ಲ, ಅವರ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ, ಅವರ ಬಗ್ಗೆ ಅಲಕ್ಷ್ಯವನ್ನು ತೋರ್ತೇವೆ. ಕೆಲವರು ನಿಮಗೆ ಅವರು ಬಿದ್ದೋಗಿಲ್ಲ ಅವರ ಬಗ್ಗೆ, ಆದರೆ ಅವರು ತೀರಿದ ನಂತರ, ಮರಣ ಹೊಂದಿದ ನಂತರ ಅದೇನು ದುಃಖ, ಅದೇನು ಗೋಳಾಟ, ಅದೇನು ಚೀರಾಟ, ಅದೇನು ಮರಣ ಮಾಡುವಂಥ ವೈಭವ, ಅದೆಂಥ ಬ್ಯಾಂಡು, ಏನು ಬಹಳ ಗೌಜಿಯಲ್ಲಿ ಒಂದು ಮರಣ, ಅದೇನು ಊಟ ಉಪಚಾರ ಮರಣದ ಸ್ಮರಣಿಕೆಯ ಪೂಜೆ ಸಮಯದಲ್ಲಿ ಇದೆಲ್ಲ ಇರುತ್ತೆ. ನಾನೇನು ಮಾಡಬಾರ್ದಂತ ಹೇಳಲ್ಲ, ಮಾಡು, ಆದರೆ ಹೃದಯದ ಪ್ರಾಮಾಣಿಕತೆ ಇರಬೇಕು. ಈ ಹೃದಯದಲ್ಲಿ ನಿನ್ನ ಆ ಒಂದು ಪ್ರೀತಿ ಇಲ್ಲವೆಂಬುದಾದರೆ ತೋರ್ಪಡಿಕೆಗೆ ಮಾಡುವಂಥ ಯಾವುದೇ ಗೋಳಾಟ, ಚೀರಾಟ ಅಥವಾ ಯಾವುದೇ ನೀನು ಮಾಡುವಂಥ ಶವ ಸಂಸ್ಕಾರಕ್ಕೆ ಅದಕ್ಕೆ ಬೆಲೆ ಇಲ್ಲ. ಇದೇ ದೇವರ ವಾಕ್ಯ ನಮಗೆ ಹೇಳುತ್ತೆ. ಮುಂದೆ ದೇವರ ವಾಕ್ಯ ಹೇಳುತ್ತೆ, ಏಕೆಂದರೆ ದುಃಖದಿಂದ ಸಾವು ಬರಬಹುದು, ಮನೋವೇದನೆಯಿಂದ ಬಲ ಕುಗ್ಗಿ ಹೋಗಬಹುದು. ದುಃಖ ನೀಗದು ವ್ಯಕ್ತಿಯು ತೀರಿದ ಬಳಿಕ, ಆದರೆ ಮನೋವೇದನೆ ನಡೆಸಬಾರದು ಬಡತನದತ್ತ.
ದುಃಖ ನೀಗದು ವ್ಯಕ್ತಿಯ ತೀರಿದ ಬಳಿಕ. ಎಷ್ಟೇ ನೀನು ಮಾಡು, ಒಬ್ಬ ವ್ಯಕ್ತಿ ತೀರಿದ್ದಾನೆ, ಮತ್ತೇನು ನೀನು ಮಾಡಿ ಏನು ಮಾಡಿದರೂ ಪ್ರಯೋಜನ ಇಲ್ಲ. ಆತನ ದುಃಖ ತೀರದು. ಜೀವಂತವಿರುವಾಗ ಆಸೆ ಪಡೆದಿದ್ದ ಆ ವ್ಯಕ್ತಿಗೆ ನೀನು ಏನಾದರೂ ಒಂದು ಸ್ವಲ್ಪ ಪ್ರೀತಿ ತೋರಿದರೆ ಅದು ಬಹುಶಃ ಅವನು ಸಾಯುವಾಗ ಆ ಆತ್ಮದಲ್ಲಿ ಇರುತ್ತಿತ್ತೋ ಏನೋ. ಆದರೆ ಪೂರ್ತಿ ಮರೆತು ಬಿಟ್ಟೆಯ, ಪೂರ್ತಿಯಾಗಿ ಅಲಕ್ಷಿಸ್ತೀಯ ನಿನ್ನವರನ್ನು. ಈಗ ಗೋಳಾಡಿ ಚೀರಾಡಿ ಏನು ಪ್ರಯೋಜನ? ಅದಕ್ಕೆ ಅರ್ಥವಿಲ್ಲ. ಇಂಥ ಮನೋವೇದನೆ ಯಾರಿಗೆ? ಸತ್ಯ ವ್ಯಕ್ತಿಗೆ ನಿನ್ನ ಮನೋವೇದನೆ ಪ್ರಯೋಜನ ಇಲ್ಲ. ಅದು ನಿನ್ನನ್ನೇ ಬಡತನದತ್ತ ಕೊಂಡೊಯ್ಯಬಹುದು. ನೀನೇ ಬಡವನಾಗುತ್ತೀಯ. ಯಾಕೆಂದರೆ ನಿನ್ನ ಜೀವನದಲ್ಲಿ ಮಾಡಬೇಕಾದ ನೀನು ಮಾಡಿಲ್ಲ, ಪುಣ್ಯ ಕಾರ್ಯವನ್ನು ಮಾಡಬೇಕಾದ ನೀನು ಮಾಡಿಲ್ಲ, ಒಂದು ಆಶೀರ್ವಾದವನ್ನು ಪಡೆಯುವಂಥದ್ದು ನೀನು ಪಡೆಯಲಿಲ್ಲ. ನಿನ್ನ ಜೀವನವೇ ಬಡತನದತ್ತ ಹೋಗುತ್ತೆ. ಯಾಕೆಂದರೆ ನೀನು ಮಾಡುವ ಕಾರ್ಯಗಳನ್ನು ಸರಿಯಾಗಿ ಮಾಡಲಿಲ್ಲ. ಯೋಚಿಸು. ದುಃಖವನ್ನು ಮನಸ್ಸಿಗೆ ಹಚ್ಚಿಕೊಳ್ಳಬೇಡ. ಅಂತ್ಯವನ್ನು ನೆನೆಸಿಕೊಂಡು ಅಳಿಸಿಬಿಡದನ್ನು ಮನಸ್ಸಿಂದ. ಆದರೆ ಇನ್ನು ಮುಂದೇನು ನಿನಗೆ? ಏನೋ ದುಃಖವಿದ್ರೆ ಅದನ್ನು ಮರೆತು ಬಿಡು, ಮುಂದೆ ಒಳ್ಳೆಯದು. ಸಹೋದರ ಸಹೋದರರೇ, ಇನ್ನೂ ನಿನಗೆ ಜೀವನದಲ್ಲಿ ಅವಕಾಶಗಳಿವೆ. ಒಂದು ವೇಳೆ ತಪ್ಪಿ ಬಿದ್ದಿರ್ಬೋದು, ನೀನು ಮಾಡುವಂಥ ಕಾರ್ಯಕ್ರಮ ಮಾಡದಿರಬಹುದು. ಈಗ ವ್ಯಕ್ತಿ ಸತ್ತ ಮೇಲೆ ನಿನಗೆ ಆಗುತ್ತಿದೆ ಅನುಭವ, ಅಯ್ಯೋ ನಾನು ಅಪ್ಪನನ್ನು ಚೆನ್ನಾಗಿ ನೋಡಿದರೆ ಎಷ್ಟು ಒಳ್ಳೆಯದಾಗ್ತಿತ್ತು, ಅಯ್ಯೋ ನನ್ನ ಅಮ್ಮನನ್ನು ಚೆನ್ನಾಗಿ ನೋಡಿಕೊಂಡಿದ್ರೆ ಎಷ್ಟಾಗಿದೆ ಅಷ್ಟು ಒಳ್ಳೆಯದಾಗ್ತಿತ್ತು, ನನ್ನ ಗಂಡನನ್ನು ಪ್ರೀತಿಯಿಂದ ನೋಡಿದರೆ ಎಷ್ಟು ಒಳ್ಳೆಯದಾಗ್ತಿತ್ತು, ನನ್ನ ಹೆಂಡತಿಯನ್ನು ಚೆನ್ನಾಗಿ ನೋಡ್ಕೊಂಡಿದ್ರೆ ಎಷ್ಟು ಒಳ್ಳೆಯದಾಗ್ತಿತ್ತು. ಜೀವಂತ ಇರುವಾಗ ನಾನು ನೋಡಿಕೊಂಡಿಲ್ಲ, ಅವನ್ನ ಅಲಕ್ಷಿಸ್ಬಿಟ್ಟೆ. ಈಗ ಮನಸ್ಸಿಗೆ ನೋವಾಗುತ್ತೆ, ಮನಸ್ಸಿಗೆ ನೋವಾಗುತ್ತೆ. ಏನು ಮಾಡಲಿ, ಈಗ ಅವರಿಲ್ಲಲ್ಲ. ಕ್ಷಮೆ ಕೇಳ್ತೀನಂದರೆ ಕ್ಷಮೆ ಕೇಳೋಕ್ಕಾಗಲ್ಲ, ಅವರಿಲ್ಲ. ಅಪ್ಪ ತಪ್ಪಾಯ್ತು ಅಂತ ಹೇಳಲಿಕ್ಕೂ ನನಗಾಗಲ್ಲ. ನನ್ನ ಮನೋವೇದನೆ ಅದನ್ನು ಹೇಗೆ ನಾನು ಅವರಿಗೆ ತಿಳಿಸಲಿ ಸಾಧ್ಯವಿಲ್ಲ. ಸಹೋದರ ಸಹೋದರರ, ದೇವರ ವಾಕ್ಯ ಹೇಳುತ್ತೆ, ಅದರ ಬಗ್ಗೆ ಯೋಚಿಸಬೇಡ. ಘಟನೆ ಘಟಿಸಿ ಹೋಗಿದೆ, ಮನುಷ್ಯ ಸತ್ತು ಹೋಗಿದ್ದಾನೆ. ನಿನ್ನ ಮನೋವೇದನೆ ನಿನ್ನಲ್ಲಿದೆ. ನೀನು ಮಾಡಿದ ತಪ್ಪನ್ನು ಅರ್ಥೈಸಿಕೊಂಡೆ, ಮಾಡಬಹುದನ್ನು ಮಾಡಲಿಕ್ಕೆ ಸಮಯ ಸಿಗಲಿಲ್ಲ. ಅದಕ್ಕಾಗಿ ಈಗ ಇನ್ನು ಕೊರಗಬೇಡ. ದೇವರ ಕೇಳ್ತೆ, ತಪ್ಪಾಗಿರ್ಬೋದು, ಕೊರಗಬೇಡ. ಆದರೆ ಮುಂದೇನು?
ಜ್ಞಾಪಕವಿರಲಿ, ಸತ್ತವರು ಹಿಂದಿರುಗಿ ಬರುವಂತಿಲ್ಲ. ಆದ್ದರಿಂದ ನಿನಗೆ ಹಾನಿಯೇ ಹೊರತು ಸತ್ತವರಿಗೆ ಏನೂ ಲಾಭವಿಲ್ಲ. ವ್ಯಕ್ತಿ ಸತ್ತ ಮೇಲೆ ನೀನು ಏನು ಮಾಡಿದರೂ ಅದರಿಂದ ಸತ್ತ ವ್ಯಕ್ತಿಗೆ ಕೊಂಚವೂ ಲಾಭವಿಲ್ಲ. ಏನಾದರೂ ಮಾಡಬೇಕಾದ್ದು ನಿನಗೆ ತಾನೇ, ನಿನಗೋಸ್ಕರದೇನೆ ಮಾಡಬೇಕಷ್ಟೇ. ಅವನ ಗತಿಯನ್ನು ನೆನಪಿಸ್ಕೋ. ಅವನ ನಿನ್ನ ಗತಿಯು ಅದೇ. ನಿನ್ನೆ ಅವನಿಗೆ, ಇಂದು ನಿನಗೆ. ಇದರ ಬಗ್ಗೆ ಯೋಚಿಸು ಸಹೋದರ ಸಹೋದರರು, ಇದು ಬಹಳ ಮುಖ್ಯ. ತಪ್ಪು ಮಾಡಿದ್ದಿರ್ಬೋದು, ಒಬ್ಬ ನಿನ್ನ ತಂದೆಯನ್ನು ನೋಡಿಕೊಂಡಿದ್ದ ಇಲ್ಲದಿರ್ಬೋದು, ಅವರಿಗೆ ಆರೈಕೆ ನೀನು ಕೊಟ್ಟಿಲ್ಲದೆ ಇರ್ಬೋದು. ಆದರೆ ಮುಂದೇನು ಎಂಬ ಯೋಚಿಸು. ನಾಳೆ ಅದೇ ಪರಿಸ್ಥಿತಿಯಲ್ಲಿ, ಯಾವ ಸ್ಥಿತಿಯಲ್ಲಿ ನಿನ್ನ ತಂದೆ ಆ ಮಂಚದ ಮೇಲೆ ಇದ್ದರು, ನರಳಾಡುತ್ತಿದ್ದರು, ಸಂತೈಸುವವರು ಯಾರು ಒಬ್ಬನೇ ಇರಲಿಲ್ಲ, ಅವರ ನೋವನ್ನು ಅರ್ಥ ಮಾಡಿಕೊಳ್ಳುವಂಥದ್ದು ಯಾರು ಇರಲಿಲ್ಲ, ಎರಡು ಮಾತು ಒಂದು ಅವರಿಗೆ ಒಂದು ಧೈರ್ಯ ಕೊಡೋರು ಯಾರು ಇರಲಿಲ್ಲ, ಅವರನ್ನು ಪ್ರೀತಿಸೋರು ಇರಲಿಲ್ಲ. ಅದೇ ಸ್ಥಳದಲ್ಲಿ ಒಂದು ದಿನ ನೀನು ಇರುವೆ, ಇದನ್ನು ನೆನಪಿಸ್ಕೋ. ನೀನು ಅಂಥ ಪರಿಸ್ಥಿತಿಗೆ ಬರುವಾಗ ನೀನು ಏನು ಮಾಡುತ್ತೀಯ ಅದರ ಬಗ್ಗೆ ಯೋಚಿಸು. ಸತ್ತವರ ಬಗ್ಗೆ ಯೋಚಿಸಬೇಡ. ಅಪ್ಪ ತೀರಿ ಹೋಗಿದ್ದಾರೆ, ಇನ್ನು ಅಪ್ಪ ಜೀವಂತ ಪುನಃ ಹಿಂದೆ ಬರಲ್ಲ. ಜೀವಂತ ಇರುವವನು ನೀನು. ಆದ್ದರಿಂದ ನೀನು ಏನು ಮಾಡಬೇಕು? ಸಹೋದರ ಸಹೋದರರಿ, ಉಳಿದ ನಿನ್ನ ಸಮಯ, ಉಳಿದ ನಿನ್ನ ಜೀವನ ಏನು ಮಾಡಿಲ್ಲ ನೀನು ಕಳೆದ ಜೀವನದಲ್ಲಿ? ಎಂಥ ಪ್ರೀತಿಯನ್ನು ನಿನ್ನ ತಂದೆಗೆ ಕೊಟ್ಟಿಲ್ಲ, ಎಂಥ ಪ್ರೀತಿಯನ್ನು ನಿನ್ನ ತಾಯಿಗೆ ಕೊಟ್ಟಿಲ್ಲ, ಎಂಥ ಪ್ರೀತಿ ನಿನ್ನ ತೀರಿ ಹೋದ ಹೆಂಡತಿಗೆ ಕೊಟ್ಟಿಲ್ಲ ಅಥವಾ ಗಂಡನಿಗೆ ಕೊಟ್ಟಿಲ್ಲ. ಇದನ್ನು ಮುಂದೆ ಯಾರು ನಿನ್ನವರು ಎಂಬುದಿದ್ದಾರೆ ಅವರಿಗೆ ಕೊಡು. ಇತರರ ಸೇವೆಯನ್ನು ಮಾಡು, ಇತರರ ನೋವನ್ನು ಅರ್ಥ ಮಾಡಿಕೊಳ್ಳು, ಇತರರ ಜೀವನದಲ್ಲಿ ಅವರಿಗೆ ನೆರವಾಗು, ಇತರರಿಗೆ ಅವರ ಜೀವನದಲ್ಲಿ ಆಸರೆಯಾಗು, ಬಡವರಿಗೆ ಕಷ್ಟದಲ್ಲಿ ನೋವರವರ ನೋವಿಗೆ ಸ್ಪಂದಿಸು, ಒಳ್ಳೆ ಕಾರ್ಯಗಳನ್ನು ಜೀವಂತ ಇರುವಾಗ ಮಾಡು. ಬರೀ ನನ್ನ ತಂದೆ ಸೇವೆ ಮಾಡಿಲ್ಲ, ಅವರಿಗೆ ನೋವು ಕೊಟ್ಟಂತ ಬರೀ ಮನೋವೇದನೆಯನ್ನು ತಗೊಂಡು ಇರಬೇಡ. ಆ ಮನೋವೇದನೆ ಬಿಟ್ಟು ಬಿಡು, ಒಳ್ಳೆಯ ಕೆಲಸಗಳನ್ನು ಮಾಡು. ಆವಾಗ ನೀನು ಒಂದು ದಿನ ಸಾಯುವಾಗ, ನೀನು ಅದೇ ಪರಿಸ್ಥಿತಿಗೆ ಬರುವಾಗ ಅಂತಹ ಗತಿ ನಿನಗೆ ಬರಲ್ಲ.
ಯಾರನ್ನು ಇವತ್ತು ನೀನು ಪ್ರೀತಿಸ್ತೀಯ ಅವರು ನಿನ್ನೊಂದಿಗೆ ಇರುವರು. ಯಾವ ಪ್ರೀತಿ ನೀನು ಇತರರಿಗೆ ತೋರಿಸಿದ್ಯಾ ಆ ಪ್ರೀತಿಯನ್ನು ದೇವರು ನಿನಗೆ ಕೊಡುವರು, ಒಂದಲ್ಲ ಒಂದು ರೀತಿಯಲ್ಲಿ ಆಶೀರ್ವದಿಸುವರು. ಇದು ಬಹಳ ಮುಖ್ಯ. ಆದ್ದರಿಂದ ದೇವರು ಹೇಳ್ತಾರೆ, ದೇವರ ವಾಕ್ಯ ಹೇಳ್ತದೆ, ನನಗೂ ಅದೇ ಗತಿ ಬರುತ್ತೆ. ಒಂದು ಸ್ಮಶಾನದಲ್ಲಿ ನಾನು ಹೋದಾಗ ನೋಡಿದ ಆ ವಾಕ್ಯಗಳು, ಇಂದು ನನಗೆ ನಾಳೆ ನಿನಗೆ, ಇಂದು ನನಗೆ ನಾಳೆ ನಿನಗೆ. ಅಂದರೆ ಜೀವಂತವಿರುವ ಪ್ರತಿಯೊಬ್ಬ ವ್ಯಕ್ತಿ ಸ್ಮಶಾನದ ಬಳಿಗೆ ಹೋಗ ಆತ ನೆನಪಿಸ್ತಾನೆ, ಇವತ್ತು ನಾನು ಸತ್ತಿದ್ದೀನಿ, ನಾಳೆ ನೀನು ಸಾಯ್ತೀಯ. ಇವತ್ತು ನಾನು ನರಳಾಡಿದ್ದೀನಿ, ನಾಳೆ ನೀನು ನರಳಾಡ್ತೀಯ. ಇವತ್ತು ನಾನು ಏಕಾಂತ ಅನುಭವಿಸ್ತೀನಿ, ನಾಳೆ ನೀನು ಏಕಾಂತ ಅನುಭವಿಸ್ತೀಯ. ಆದ್ದರಿಂದ ಅದೊಂದು ಎಚ್ಚರಿಕೆ. ಆದ್ದರಿಂದ ನೆನಪಿಸ್ಕೋ, ನಾಳೆ ನಿನ್ನ ದಿನ ಬರುತ್ತೆ, ನಾಳೆ ನಿನಗೆ ಇದೇ ಗತಿ ಬರುತ್ತೆ, ನಿನ್ನ ಜೀವನದ ಇಂಥದೇ ಪರಿಸ್ಥಿತಿ ಬರುತ್ತೆ. ಆವಾಗ ನೀನು ಕಷ್ಟಪಡಬಾರ್ದು. ಹಾಗಾದರೆ ಅಂಥ ಪರಿಸ್ಥಿತಿಗೆ ಬಾರದಂತೆ ನಿನ್ನ ಇಂದಿನ ಜೀವನವನ್ನು ಒಳ್ಳೆಯದಾಗಿ ಬದುಕು, ಇತರರ ಸೇವೆಯನ್ನು ಮಾಡು, ನೋವಿದ್ದವರಿಗೆ ಸಹಾಯ ಮಾಡು, ಕಷ್ಟದಲ್ಲಿದ್ದವರಿಗೆ ನೆರವಾಗು, ಏಕಾಂತದಲ್ಲಿದ್ದವರಿಗೆ ಒಂದು ಭೇಟಿಯನ್ನು ನೀಡು, ಇತರರ ನೋವಿಗೆ ಸ್ಪಂದಿಸು, ಇತರರ ಭಾವನೆಗಳಿಗೆ ಸ್ಪಂದಿಸು. ಇದು ಬಹಳ ಮುಖ್ಯ. ಕೊನೆ ವಾಕ್ಯ ಹೇಳುತ್ತದೆ, ತೀರಿ ಹೋದವನು ವಿಶ್ರಾಂತಿ ಪಡೆಯುತ್ತಿರುವಾಗ ವಿಶ್ರಮಿಸಲಿ ಅವನ ಸ್ಮರಣೆ, ಅವನಿಂದ ಪ್ರಾಣ ಹೋದ ಮೇಲೆ ನೀನು ತಂದುಕೋ ಸ್ಮರಣೆ. ಇದು ಬಹಳ ಮುಖ್ಯ. ವ್ಯಕ್ತಿ ತೀರಿ ಹೋಗಿದ್ದಾನೆ, ಈಗ ನೀನೇನು ಆಲೋಚನೆ ಮಾಡಬೇಕು? ನೀನು ಆ ವ್ಯಕ್ತಿಯ ಬಗ್ಗೆ ಆತನ ಜೀವನದಲ್ಲಿ ಆದ ಘಟನೆಗಳನ್ನು ನೆನಪಿಸಿ ಸ್ಮರಣಿಸು, ಅದನ್ನು ಮನಸ್ಸಿಗೆ ತಾ. ಅದನ್ನು ನೀನು ನೆನಪಿಸುವಾಗ ನಿನ್ನ ಜೀವನದ ಬಗ್ಗೆ ನಿನ್ನಲ್ಲಿ ಅರಿವು ಮೂಡುತ್ತದೆ. ಅಯ್ಯೋ, ಅವನಂತ ಪರಿಸ್ಥಿತಿ ನನಗೆ ಬರಬಾರದು, ಅವನ ಜೀವನದಲ್ಲಿ ಅಂಥ ಕಷ್ಟದ ದಿನಗಳು ಬಂದವು, ನನ್ನ ಜೀವನದಲ್ಲಿ ಇದು ಬರಬಾರದು. ಆಗ ಯಾವಾಗ ನೀನು ಇದನ್ನು ಸ್ಮರಿಸುತ್ತೀಯ, ಇದನ್ನು ನೀನು ನಿನ್ನ ಮನಸ್ಸಿಗೆ ತರುತ್ತೀಯ, ಆವಾಗ ನಿನ್ನಲ್ಲಿ ಒಂದು ಎಚ್ಚರ ಉಂಟಾಗುತ್ತೆ. ನೀನು ಒಳ್ಳೆಯ ಜೀವನ ನಡೆಸಲಿಕ್ಕೆ ಮುಂದಾಗುತ್ತೀಯ, ಒಳ್ಳೆಯ ಪುಣ್ಯ ಕಾರ್ಯಗಳನ್ನು ಮಾಡಲಿಕ್ಕೆ ಮುಂದಾಗುತ್ತೀಯ. ನಿನ್ನ ಜೀವನಕ್ಕೆ ಒಂದು ಆ ಅಂತಿಮ ಕೊನೆಯ ಅಂತಿಮ ಒಂದು ನಿನ್ನ ಜೀವನದ ದಿನಕ್ಕೆ ನೀನು ಸಿದ್ಧತೆ ಮಾಡಿಕೊಳ್ತೀಯ.
ಇದು ಬಹಳ ಮುಖ್ಯ. ಇದೇ ದೇವರ ವಾಕ್ಯ ಹೇಳುತ್ತೆ. ಆದ್ದರಿಂದ ಕೊನೆಗೊಳಿಸುವ ಮೊದಲು ಸಹೋದರ ಸಹೋದರರೇ, ಯಾವುದೇ ಶೋಕಾಚರಣೆ, ಗೋಳಾಟಗಳು, ಚೀರಾಟಗಳು ಯಾವುದೇ ಇದ್ದರೂ ಪ್ರತಿಯೊಂದು ಮನುಷ್ಯ ನನ್ನ ಹೃದಯದಿಂದ ಬರಬೇಕು. ಜೀವಿಸುವ ಒಳ್ಳೆಯ ಜೀವನವೇ ನಮಗೆ ನಮ್ಮ ಜೀವನದ ಅಂತ್ಯದಲ್ಲಿ ನಮಗೆ ಖಂಡಿತವಾಗಿಯೂ ಒಂದು ಧೈರ್ಯವಾಗುತ್ತೆ, ನೆಮ್ಮದಿಯಾಗುತ್ತೆ. ನಮ್ಮ ಎಂಥ ಪರಿಸ್ಥಿತಿ ನಮ್ಮದೇ ಸ್ವಂತ ಮರಣವನ್ನು ಎದುರಿಸಲು ನಮಗೆ ಸಹಾಯವಾಗುತ್ತೆ ಎಂಬುದನ್ನು ನೆನಪಿಸಿಕೊಂಡು ಒಳ್ಳೆಯ ಜೀವನವನ್ನು ನಡೆಸೋಣ. ಕಪಟ ಜೀವನವನ್ನು ಬಿಟ್ಟು ಸತ್ಯಯುತವಾದ ಜೀವನವನ್ನು, ಪ್ರಾಮಾಣಿಕ ಜೀವನವನ್ನು ನಡೆಸೋಣ. ದಯಾಮಯಿ ತಂದೆಯೇ, ಇವತ್ತಿನ ಈ ದೇವರ ವಾಕ್ಯದಂತೆ ನನ್ನ ಜೀವನದಲ್ಲಿ ನಾನು ಯಾರಿಗೆ ನನ್ನಿಂದ ಸಹಾಯ ಆಗಬೇಕು, ಯಾರಿಗೆ ನನ್ನಿಂದ ಸೇವೆ ದೊರೆಯಬೇಕು, ಯಾರಿಗೆ ನನ್ನಿಂದ ಪ್ರೀತಿ ದೊರೆಯಬೇಕು, ನಾನು ಮಾಡಬೇಕಾದ ಕರ್ತವ್ಯಗಳು ಜೀವನದಲ್ಲಿ ಒಳ್ಳೆಯ ರೀತಿಯಲ್ಲಿ ಮಾಡಿ ನಾನು ಆ ಯಾರೋ ಒಂದಕ್ಕೊಂದು ಜೀವನದ ಕೊನೆಯ ಸಮಯದಲ್ಲಿ ಒಂದು ಕಪಟ ಮನುಷ್ಯನಾಗಿ ಬದುಕದೆ ಪ್ರಾಮಾಣಿಕ ವ್ಯಕ್ತಿಯಾಗಿ ಕೊನೆಯವರೆಗೆ ಬದುಕಲು ನನ್ನ ಹರಸಿರಿ. ನಾನು ಪ್ರಾರ್ಥಿಸ್ತೇನೆ. ಆಮೇನ್.